ಇನ್ನು ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A one Jagadish alias Jagga bail ವರ್ಜಿ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ರದ್ದು ಮಾಡಿ ನ್ಯಾಯಮೂರ್ತಿ ಗಜಾನನ ಭಟ್ ಆದೇಶವನ್ನ ಹೊರಡಿಸಿದ್ದಾರೆ. ನೋಡಿ, ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಒಂದನೇ ಆರೋಪಿಯಾದಂತಹ ಜಗದೀಶ್ ಅಲಿಯಾಸ್ ಜಗ್ಗನ ಬೇಲ್ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ರದ್ದು ಮಾಡಿ ನ್ಯಾಯಮೂರ್ತಿ ಗಜಾನನ ಭಟ್ ಆದೇಶವನ್ನು ಕೂಡ ಹೊರಡಿಸಿರುವಂಥದ್ದು. A one ಜಗ್ಗ ತಲೆಮರೆಸಿಕೊಂಡು ಅರ್ಜಿಯನ್ನು ಸಲ್ಲಿಸಿದ. ಶಿವಕುಮಾರ್ ಕೊಲೆ ಮಾರನೇ ದಿನವೇ ದುಬೈಗೆ ಈತ ಪರಾರಿಯಾಗಿದ್ದ. ಚೆನ್ನೈ ವಿಮಾನ ನಿಲ್ದಾಣದ ಮೂಲಕ ಜಗದೀಶ್ ಎಸ್ಕೇಪ್ ಆಗಿದ್ದ. ತದನಂತರ ಆತ ಇನ್ನು ಬೇಲ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದ. ಇದೀಗ ಜಗ್ಗನ ಬೇಲ್ ಅರ್ಜಿ ವಜಾಗೊಳಿಸಲಾಗಿದೆ. ರದ್ದು ಮಾಡಿ ಬೇಲನ್ನು ರದ್ದು ಮಾಡಿ ನ್ಯಾಯಮೂರ್ತಿ ಗಜಾನನ ಭಟ್ ಆದೇಶವನ್ನು ಸಲ್ಲಿಸಿದ್ದಾರೆ. ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಒಂದು ಅಂದ್ರೆ A one ಆದಂತಹ ಜಗದೀಶ್ ಅಲಿಯಾಸ್ ಜಗ್ಗನ ಬೇಲ್ ಅರ್ಜಿ ಇದೀಗ ವಜಾಗೊಳಿಸಲಾಗಿದೆ. A one ಆರೋಪಿ ಜಗ್ಗ ತಲೆಮರೆಸಿಕೊಂಡಿದ್ದಾನೆ, ಇನ್ನೂ ಕೂಡ ಸಿಕ್ಕಿಲ್ಲ. ಈತ ಅಲ್ಲೇ ಅರ್ಜಿಯನ್ನು ಕೂಡ ಸಲ್ಲಿಸಿದ. ಶಿವಕುಮಾರ್ ಕೊಲೆಯ ಮಾರನೇ ದಿನವೇ, ಬಿಕ್ಲು ಶಿವನ ಕೊಲೆಯ ಮಾರನೇ ದಿನವೇ ದುಬೈಗೆ ಈತ ಪರಾರಿಯಾಗಿದ್ದ. ಚೆನ್ನೈ ವಿಮಾನ ನಿಲ್ದಾಣ ಮೂಲಕ ಜಗದೀಶ್ ಎಸ್ಕೇಪ್ ಆಗಿದ್ದ. ತದನಂತರ ಬೇಲ್ ಅರ್ಜಿಗೂ ಕೂಡ ಬೇಲ್ ಅರ್ಜಿಯನ್ನ ಹಾಕಿದ್ದ. ಇದೀಗ ಬೇಲ್ ಅರ್ಜಿಯನ್ನ ನ್ಯಾಯಮೂರ್ತಿ ಗಜಾನನ ಭಟ್ ವಜಾಗೊಳಿಸಿ ಆದೇಶವನ್ನ ಹೊರಡಿಸಿದ್ದಾರೆ. A one ಆರೋಪಿ ಅಂದ್ರೆ ಆರೋಪಿ ಒನ್ ಆದಂತಹ ಜಗದೀಶ್ ಅಲಿಯಾಸ್ ಜಗ್ಗನ ಬೇಲ್ ಅರ್ಜಿ ವಜಾಗೊಂಡಿದೆ. ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣದ ಪ್ರಮುಖ ಆರೋಪಿ A one ಆರೋಪಿ ಈತ. ಈತನ ಬೇಲ್ ಅರ್ಜಿ ಇದೀಗ ವಜಾ ಆಗಿರುವಂಥದ್ದು. ಇನ್ನು ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದನೇ ಆರೋಪಿ ಅಂದ್ರೆ A one Jagadish alias ಜಗ್ಗನ ಬೇಲ್ ಅರ್ಜಿ ವಜಾಗೊಳಿಸಲಾಗಿದೆ. A one ಆರೋಪಿ ಜಗ್ಗ ತಲೆಮರೆಸಿಕೊಂಡಿದ್ದಾನೆ. ತಲೆಮರೆಸಿಕೊಂಡೇ ಅರ್ಜಿಯನ್ನ ಸಲ್ಲಿಸಿದ. ಶಿವಕುಮಾರ್ ಕೊಲೆ ಮಾರನೇ ದಿನವೇ ಅಂದ್ರೆ ಬಿಕ್ಲು ಶಿವ ಕೊಲೆಯ ಮಾರನೇ ದಿನವೇ ಈತ ದುಬೈಗೆ ಪರಾರಿಯಾಗಿದ್ದ. ಚೆನ್ನೈ ವಿಮಾನ ನಿಲ್ದಾಣದ ಮೂಲಕ ಜಗದೀಶ್ ಎಸ್ಕೇಪ್ ಆಗಿದ್ದ. ಹಾಗೆ ಬೇಲ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ದ. ಈಗ ಬೇಲ್ ಅರ್ಜಿ ವಜಾಗೊಂಡಿದೆ. ಆತನ ಬೇಲ್ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ರದ್ದು ಮಾಡಿ ನ್ಯಾಯಮೂರ್ತಿ ಗಜಾನನ ಭಟ್ ಆದೇಶವನ್ನ ಹೊರಡಿಸಿದ್ದಾರೆ. ನೋಡಿ, ಹಲಸೂರು Rowdy-Sheeter Biklu Shiva ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಈತ. ಈತನ ಬೇಲ್ ಅರ್ಜಿ ಇದೀಗ ವಜಾಗೊಂಡಿರುವಂಥದ್ದು.